ಮಡಿಕೇರಿಯ RAJASEAT ಮುಂಭಾಗದಲ್ಲಿ ನಿರ್ಮಾಣವಾಗುತ್ತಿರುವ ಖಾಸಗಿ ಹೋಟೆಲ್ ಕಟ್ಟಡ ಯಾವುದೇ ನಿಯಮ ನಿರ್ಬಂಧನೆಗಳಿಗೂ ನಿಲುಕುತ್ತಿಲ್ಲ. ಈ ಕಟ್ಟಡಕ್ಕೆ ನಗರಸಭಾ ಕಲಾಪದಲ್ಲಿ ವಿರೋಧ ಕೇಳಿ ಬಂದಿದ್ದು, ಇದಕ್ಕೂ ಹಿಂದೆ ನಗರಸಭಾ ಆಯುಕ್ತರು ಕಾಮಗಾರಿ ನಿಲ್ಲಿಸುವಂತೆ 3 ನೋಟಿಸು ನೀಡಿದ್ದರೂ ಮಾಲೀಕರಿಂದ ಯಾವುದೇ ಪ್ರತಿಕ್ರಿಯೆ ಸಿಕ್ಕಿರಲಿಲ್ಲ. ಪ್ರತಿಯಾಗಿ ಮತ್ತೆ ಇಟ್ಟಿಗೆಗಳನ್ನು ರಸ್ತೆಯಲ್ಲೇ ಪೇರಿಸಿ ನಗರಸಭೆಗೆ ಸವಾಲು ಹಾಕಲಾಗಿತ್ತು. ಇದಾದ ಬಳಿಕ ಕಾಮಗಾರಿಯನ್ನು ಸ್ಥಗಿತಗೊಳಿಸಲು ಆಯುಕ್ತರು ನಿರ್ದೇಶನ ನೀಡಿದ್ದರು. ಆದರೆ ಇದೀಗ ಹೋಟೆಲ್ ಕಾಮಗಾರಿ ಯಾವುದೇ ತಡೆ ಇಲ್ಲದೆ ಮುಂದುವರೆದಿದೆ. ಇಲ್ಲಿರುವುದು ಮಂಗಳವಾರ ಚಿತ್ತಾರ ಕ್ಯಾಮೆರಾದಲ್ಲಿ ಸೆರೆಯಾದ ದೃಶ್ಯ. ರಾಜಾಸೀಟಿನ ಮಂಟಪ ಪ್ರಾಚ್ಯವಸ್ತು ಇಲಾಖೆಗೆ ಸೇರುತ್ತದೆ. ಕಟ್ಟಡ ನಿರ್ಮಾಣಕ್ಕೆ ಇಲಾಖೆ ಅನುಮತಿ ಕಡ್ಡಾಯ. ಆದರೆ ಈ ಬಗ್ಗೆಯೂ ನಗರಸಭೆಗೆ ಮಾಹಿತಿ ಇಲ್ಲ. ಆಯುಕ್ತರ ಸೂಚನೆ ಮೇರೆಗೆ ಭೂ ಕುಸಿತವಾಗದಂತೆ ರಸ್ತೆ ಅಂಚಿನಲ್ಲಿ ತಡೆಗೋಡೆ ಏನೋ ನಿರ್ಮಾಣವಾಗಿದೆ. ಆದರೆ ಅದೇ ತಡೆಗೋಡೆಯನ್ನು ಆಧರಿಸಿ ಮೇಲಿನಿಂದ ಸಜ್ಜೆ ನಿರ್ಮಿಸಲಾಗಿದೆ. ಸರ್ಕಾರಿ ಡಿಪೋ ಬಳಿ ಅಕ್ರಮ ಶೆಡ್ಡುಗಳನ್ನು ತೆರವುಗೊಳಿಸಲು ವಿರೋಧ ಪಕ್ಷಗಳು ಪಟ್ಟು ಹಿಡಿದಾಗ ನಗರದಲ್ಲಿರುವ ಎಲ್ಲ ಶೆಡ್ಡುಗಳನ್ನು ತೆರವುಗೊಳಿಸೋಣ ಎಂದು ಆಡಳಿತ ಪಕ್ಷ ಪಟ್ಟು ಹಿಡಿದಿತ್ತು. ಇದೇ ನಿಯಮ ಅಕ್ರಮ ಹೋಟೆಲ್ ಕಟ್ಟಡಕ್ಕೂ ಅನ್ವಯಿಸುತ್ತದೆಯೋ ಎಂಬುದು ಸಾರ್ವಜನಿಕರ ಪ್ರಶ್ನೆ. ವಿಪರ್ಯಾಸವೆಂದರೆ ಕಣ್ಣೆದುರೇ ಅಕ್ರಮ ನಡೆಯುತ್ತಿದ್ದರೂ ಮಾಲೀಕರಲ್ಲಿ ಸಂಬಂಧಿಸಿದ ದಾಖಲೆಗಳು ಇವೆಯೇ ಎಂದು ಪರಿಶೋಧಿಸುವ ಅಧಿಕಾರವನ್ನು ನಗರಸಭೆ ಕಳೆದುಕೊಂಡಂತಿದೆ. ಈ ಬಗ್ಗೆ ಚಿತ್ತಾರದೊಂದಿಗೆ ಪ್ರತಿಕ್ರಿಯೆ ನೀಡಲು ಪೌರಾಯುಕ್ತರು ನಕಾರ ಸೂಚಿಸಿದ್ದಾರೆ. ಕ್ಷೇತ್ರದ ಶಾಸಕರೇ ಈ ಬಗ್ಗೆ ಮಧ್ಯೆ ಪ್ರವೇಶಿಸಿ ಪರಿಶೀಲನೆ ನಡೆಸದಿದ್ದರೆ ಮುಂದೊಂದು ದಿನ ಮಡಿಕೇರಿಯಲ್ಲಿ ಕಾನೂನು ಬಾಹಿರ ಕಟ್ಟಡಗಳದೇ ದರ್ಬಾರು ನಡೆದರೂ ಅಚ್ಚರಿಯೇನಿಲ್ಲ.